Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಮಂತ್ರ ಯಾವುದು? ಸ್ನೇಹಿತರೆ, ಇದು ತಂತ್ರ ಅಲ್ಲ, ತಂತ್ರ ಅನ್ನೋದಕ್ಕಿಂತ ತುಂಬ Powerful Mantra. ಸ್ನೇಹಿತರೆ, ನೀವು ಆಲ್ರೆಡಿ ಕೇಳಿದ್ರಿ ಲವ್ ಅಟ್ರಾಕ್ಷನ್ಗೋಸ್ಕರ, ಪ್ರೀತಿಸೋರ್ಗೋಸ್ಕರ, ಅವರನ್ನು ಸೆಳೆಯೋಕ್ಕೋಸ್ಕರ Powerful Mantra ಮತ್ತೊಂದು ಇದ್ದರೆ ಹೇಳಿ ಅಂತ. ಖಂಡಿತ ಇದೆ, ನಿಮಗೋಸ್ಕರ ನಾನು ಪವರ್ಫುಲ್ ಮಂತ್ರವನ್ನು ತಂದಿದ್ದೀನಿ. ಸ್ನೇಹಿತರೆ, ಇದನ್ನು ನೀವು ಮಾಡೋದ್ರಿಂದ ಖಂಡಿತ ಇದು ಅವರ ಬರೀ ಮನಸ್ಸಿಗೆ ಮಾತ್ರ ಅಲ್ಲ, ಅವರ ಆತ್ಮದ ಲೆವೆಲ್ಗೂ ಕೂಡ ಇದು ಇದು ತಲುಪುತ್ತೆ. ನಿಮ್ಮ ಪ್ರೀತಿ ಭಾವನೆ ಅಲ್ಲಿವರೆಗೂ ಹೋಗಿ ತಲುಪುತ್ತೆ. ಜೊತೆಗೆ ಅವ್ರಿಗೆ ಗಿಲ್ಟಿ ಫೀಲ್ ಆಗುತ್ತೆ, ನಿಮಗೆ ಬೇಜಾರು ಮಾಡದೆ, ನೋವು ಮಾಡದೆ, ನಿಮ್ಮನ್ನು ಬಿಟ್ಟು ಹೋದೆ ಅಂತ ಅವರು ತುಂಬ ಬೇಜಾರು ಮಾಡ್ಕೋತಾರೆ. ಮೆಸೇಜ್ ಮಾಡಬೇಕು, ಕಾಲ್ ಮಾಡಬೇಕು ಅಂತೇಳಿ ತುಂಬ ಯೋಚನೆ ಮಾಡಿ ಖಂಡಿತ ಮಾಡ್ತಾರೆ. ಜೊತೆಗೆ ಇದನ್ನು ನೀವು ಯಾರ್ಯಾರಿಗೋಸ್ಕರ ಮಾಡಬೇಕು ಅಂದರೆ, ನೀವು ಪ್ರೀತಿಸೋರಾಗಿದ್ದರೆ ನಿಮ್ಮ ಲವರ್ಗೋಸ್ಕರ, ನೀವು ಹುಡುಗನಿಗೋಸ್ಕರ ಇಲ್ಲ ಹುಡುಗಿಗೋಸ್ಕರ, ಗಂಡ ಹೆಂಡತಿಗೋಸ್ಕರ, ಹೆಂಡತಿ ಗಂಡನಿಗೋಸ್ಕರ, ನೀವು ಯಾರಿಗೋಸ್ಕರ ಬೇಕಾದರೂ ಮಾಡ್ಬೋದು. ಜೊತೆಗೆ ಮೂರನೇ ವ್ಯಕ್ತಿಯ ಸಮಸ್ಯೆ ಏನಾದ್ರು ಇತ್ತು ಅಂತಂದರೆ ಖಂಡಿತ ಆ ಸಮಸ್ಯೆ ನಿವಾರಣೆಗೋಸ್ಕರ ನೀವು ಇದನ್ನು ಮಾಡ್ಬೋದು. ಖಂಡಿತ ಸ್ನೇಹಿತರೆ, ತುಂಬ ಪವರ್ಫುಲ್ ಮಂತ್ರವನ್ನು ನಾನಿವತ್ತು ತಂದಿದ್ದೀನಿ, ಖಂಡಿತ ಮಿಸ್ ಮಾಡ್ಕೋಬೇಡಿ. ಸ್ನೇಹಿತರೆ, ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಮನಸ್ಸು, ನಿಮ್ಮ ಪ್ರೀತಿ, ನಿಮ್ಮ ಭಾವನೆ ಅವ್ರಿಗೆ ಅರ್ಥ ಆಗುತ್ತೆ. ಕನಸಲ್ಲೂ ಕೂಡ ನೀವು ಅವರ ಹತ್ರ ಹೋಗ್ಬೋದು, ಅವರ ಕನಸಲ್ಲಿ ನೀವು ಹೋಗ್ಬೋದು, ಅವರ ಮನಸ್ಸನ್ನು ನೀವು ಅರ್ಥ ಮಾಡಿಸ್ಬೋದು. ಖಂಡಿತ ಅವರ ಮನಸ್ಸು ಎಷ್ಟೇ ಸಮಸ್ಯೆಯಲ್ಲಿದ್ದರೂ, ಎಷ್ಟೇ ಗೊಂದಲದಲ್ಲಿದ್ದರೂ ನಿಮ್ಮ ಬಗ್ಗೆ ಅವರು ಆಕರ್ಷಣೆ ಆಗ್ತಾರೆ. ಬೈ ಚಾನ್ಸ್ ಈಗ ಲವರ್ಸ್ ಆಗಿರ್ತೀರ, ಗಂಡ ಹೆಂಡ್ತೀರಾಗಿರ್ತೀರ, ಓಕೆ, ಒನ್ ಸೈಡ್ ಲವರ್ಸ್ಗೆ ಒನ್ ಸೈಡ್ ಲವರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಸರಿನಾ? ನೀವು ಅವ್ರ ಹತ್ರ ಡೈರೆಕ್ಟಾಗಿ ಹೋಗಿ ನಿಮ್ಮ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡದೇ ಇದ್ದರೂ ಅವರ ಮನಸ್ಸಿನಲ್ಲಿ, ಅವರ ಆತ್ಮದಲ್ಲಿ ನೀವು ಈ ಕನೆಕ್ಷನನ್ನು ತೊಗೊಂಡೋಗ್ಬೋದು. ನಿಮ್ಮ ಬಗ್ಗೆ ಅವ್ರಿಗೆ ಡಿಫ್ರೆಂಟ್ ಫೀಲಿಂಗ್ ಅಂತೂ ಬಂದೇ ಬರುತ್ತೆ. ಏನೋ ಒಂಥರ ನಿಮ್ಮನ್ನು ನೋಡಿದಾಗ ನಿಮ್ಮನ್ನು ನೋಡಬೇಕು, ಮಾತಾಡಬೇಕು, ಏನೋ ಒಂಥರ ಅಟ್ರಾಕ್ಷನು, ನೀವು ಬೇಕು ಅನ್ನುವಂಥ ಮನಸ್ಥಿತಿ, ಫೀಲಿಂಗು ಖಂಡಿತ ಅವರಿಗೆ ಬರುತ್ತೆ. ಒನ್ ಸೈಡ್ ಲವರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಸರಿನಾ? ಖಂಡಿತ ನೀವು ಯಾರೇ ಆಗಿದ್ದರೂ ಈ ಮಂತ್ರವನ್ನು ಮಿಸ್ ಮಾಡ್ಕೋಬೇಡಿ. ಈ ಮಂತ್ರವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು, ಯಾವ ದಿನ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ವಿಡಿಯೋ ಶುರು ಮಾಡೋ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ಯಾವ ದಿನ ಜಪಿಸ್ಬೇಕು? ಸ್ನೇಹಿತರೆ, ಈ ಮಂತ್ರವನ್ನು ನೀವು ಶುಕ್ರವಾರ, ಸೋಮವಾರ, ಅಮಾವಾಸ್ಯೆ, ಹುಣ್ಣಿಮೆ, ಆಮೇಲೆ ನೀವು ಅವರು ಮತ್ತು ಹುಟ್ಟಿದ ದಿನ, ಅವರು ಹುಟ್ಟಿದ ದಿನ ಇರುತ್ತಲ್ಲ, ಆ ದಿನ ನೀವು ಈ ಜಪಿಸ್ಬೋದು, ಶುರು ಮಾಡ್ಬೋದು, ಆಯಿತಾ? ಆ ದಿನದಲ್ಲಿ ಶುರು ಮಾಡ್ಬೋದು. ಅಥವಾ ನೀವಿಬ್ಬರು ಲವರ್ಸು ಆಗಿದ್ದರೆ ಮೊದಲನೇ ಸಲ ಮೀಟ್ ಆಗಿದ್ದ ಟೈಮು, ಸರಿನಾ? ಆ ದಿನಗಳಲ್ಲಿ ನೀವು ಈ ಮಂತ್ರವನ್ನು ಜಪಿಸೋಕೆ ಶುರು ಮಾಡ್ಬೋದು. ಇದನ್ನು ನೀವು ಯಾವ ಟೈಮಲ್ಲಿ ಶುರು ಮಾಡಬೇಕು? ಇದನ್ನು ನೀವು ರಾತ್ರಿ ಹನ್ನೆರಡೂವರೆ ಹನ್ನೆರಡೂವರೆಯಿಂದ ಒಂದು ಗಂಟೆ ಒಂದೂವರೆವರೆಗೂ ನೀವು ಇದನ್ನು ಮಾಡ್ಬೋದು.
ಜೊತೆಗೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಬ್ರಹ್ಮ ಮುಹೂರ್ತದಲ್ಲಿ ನೀವು ಜಪ ಮಾಡ್ಬೋದು.
ರಾತ್ರಿ ನಾವು ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ಮಾಡ್ತೀವಿ. ಇದನ್ನು ಯಾಕೆ ಲೇಟಾಗಿ ಮಾಡಬೇಕು ಅಂದರೆ, ಇದು ತುಂಬ ಪವರ್ಫುಲ್ ಆಗಿರೋದ್ರಿಂದ ಮಲ್ಕೊಂಡ್ಮೇಲೆ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಅವರ ನಿದ್ದೆನಲ್ಲಿ ನೀವು ಅವರ ಆತ್ಮವನ್ನು ನೀವು ಈ ನಿಮ್ಮ ಫೀಲಿಂಗ್ಸಲ್ಲಿ, ನಿಮ್ಮ ಎನರ್ಜಿನಲ್ಲಿ ಅವರ ಆತ್ಮವನ್ನು ನೀವು ಕನೆಕ್ಟ್ ಮಾಡ್ಬೋದು, ಸರಿನಾ? ನಿಮ್ಮ ಭಾವನೆ ಏನಿದೆ ಅನ್ನೋದನ್ನು ನೀವು ಅವರ ಆತ್ಮಕ್ಕೆ ಸಿಗ್ನಲ್ ಕಳಿಸ್ಬೋದು ಮಲ್ಕೊಂಡಾಗ, ಸರಿನಾ? ಅವರು ಮಲಗಿರ್ತಾರೆ, ನಿದ್ದೆ ಮಾಡ್ತಿರ್ತಾರೆ, ನಿಮ್ಮ ಬಗ್ಗೆ ವಿಶೇಷವಾದ ಪ್ರೀತಿ ಜೊತೆಗೆ ಆಕರ್ಷಣೆ ಅದು ತಂದ್ಕೊಡುತ್ತೆ, ಆಕರ್ಷಣೆನ ಉಂಟು ಮಾಡುತ್ತೆ ಸ್ನೇಹಿತರೆ. ನಿಮಗೆ ಅನುಭವಕ್ಕೆ ಬರುತ್ತೆ, ಸರಿನಾ? ಮಾಡಿದ್ಮೇಲೆ ನಿಮಗೆ ಅನುಭವಕ್ಕೆ ಬರುತ್ತೆ, ನೀವೇ ಬಂದು ನನ್ನ ಹತ್ರ ಹೇಳ್ತೀರಾ, ಸರಿನಾ? ಸ್ನೇಹಿತರೆ, ಇದಕ್ಕೆ ಏನೇನು ಬೇಕು? ಇದಕ್ಕೆ ಏನೂ ಬೇಡ. ಇದಕ್ಕೆ ಬೇಕಾಗಿರೋದು ನಿಮ್ಮ ಶ್ರದ್ಧೆ, ನಂಬಿಕೆ, ಆಯಿತಾ, ಭಕ್ತಿ. ಜೊತೆಗೆ ನೀವು ಮಲ್ಕೊಳ್ಳೋವಾಗ, ಈಗ ಮಲ್ಕೊಳ್ಳೋ ರೂಮ್ ಇರುತ್ತಲ್ಲ, ಕತ್ಲೆ ರೂಮು, ಕತ್ಲೆ ರೂಮಲ್ಲಿ ಕೂತ್ಕೊಂಡು ಮಾಡಿದ್ರೇನೂ ಒಳ್ಳೆಯದು. ಇಲ್ಲ ಅಂದರೆ ಲೈಟ್ ಹಾಕ್ಕೊಂಡು ಇಲ್ಲ ದೀಪ ಹಚ್ಕೊಂಡು ಮಾಡ್ತೀನಿ ಅಂದ್ರೂ ಸರಿ, ನಿಮ್ಮ ಅನುಕೂಲ ಹೇಗಿದೆ ಹಾಗೆ ಮಾಡಿ, ಸರಿನಾ? ನೀವು ಅವರ ಫೋಟೋ ಇಟ್ಕೊಳ್ಳಿ, ಫೋನಲ್ಲಿ ಫೋಟೋ ಇದ್ದರೆ ಒಳ್ಳೆಯದು. ಓ ಇಲ್ಲ ಅಂದರೆ ನೀವು ಅವರ ಹೆಸರನ್ನ ಬರೆದಿರೋ ಪೇಪರನ್ನು ಬಳಸ್ಬೋದು. ಎರಡೂ ಇಲ್ಲ ಅಂದರೆ ನೀವು Visualization ಮಾಡಿಕೊಂಡು ಇದನ್ನು ಮಾಡಬೇಕಾಗತ್ತೆ. ನೀವು ಮಂತ್ರವನ್ನು, ನಾನು ಹೇಳ್ಕೊಡುವಂಥ ಈ ಪವರ್ಫುಲ್ ಮಂತ್ರವನ್ನು ಹೇಳ್ತಾ ಹೇಳ್ತಾ Visualization ಮಾಡಬೇಕು. ನೀವು ಅವ್ರ ಹತ್ರ ಇದ್ದೀರಾ, ಅವ್ರ ಹತ್ರ ಮಾತಾಡ್ತಿದ್ದೀರಾ, ಅವ್ರ ಕೈ ಹಿಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿನ ಅವ್ರಿಗೆ ಹೇಳ್ತಾ ಇದ್ದೀರಾ, ನೀವು ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನು ಅವ್ರ ಹತ್ರ ಹೇಳ್ತಾ ಇದ್ದೀರಾ, ತುಂಬ ಖುಷಿಯಾಗಿದ್ದೀರಾ, ಅವರು ತುಂಬ ಖುಷಿಯಾಗಿದ್ದಾರೆ. ಈ ರೀತಿಯಲ್ಲಿ ನೀವು ಇಮ್ಯಾಜಿನೇಷನ್ ಮಾಡ್ಕೋತಾ ಇರಬೇಕು, Visualization ಮಾಡ್ಕೋತಾ ಇರಬೇಕು. ಸ್ನೇಹಿತರೆ, ಈ ತಂತ್ರಗಳು ಮಂತ್ರಗಳು ಹೇಗೆ ಕೆಲಸ ಮಾಡ್ತವೆ ಅಂದರೆ, ನೀವು ಶ್ರದ್ಧೆ, ಮೊದಲನೇದು ಶ್ರದ್ಧೆ ಇಟ್ಕೊಂಡಿರ್ತೀರಾ, ತುಂಬಾ ಸ್ಟ್ರಾಂಗ್ ಆಗಿರುವಂಥ ಫೀಲಿಂಗ್ ಇರುತ್ತೆ, ಸರಿನಾ? ಮೊದಲನೇದು ಶ್ರದ್ಧೆ ಪ್ಲಸ್ ನೀವು Visualization ಮಾಡ್ತೀರಾ ಗೊತ್ತಾ, ವಿಜುವಲೈಸೇಷನ್ನು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ, ಸರಿನಾ, ಅಷ್ಟು ಸ್ಟ್ರಾಂಗ್ ಆಗಿ ಈ ತಂತ್ರ ಮಂತ್ರಗಳು ಕೆಲಸ ಮಾಡ್ತವೆ, ಸರಿನಾ? ನಿಮ್ಮ ವಿಜುವಲೈಸೇಷನ್ನು ತುಂಬ ಪವರ್ಫುಲ್ ಆಗಿರುತ್ತೆ, ನೀವು ಅದನ್ನು ಕರೆಕ್ಟಾಗಿ ಮಾಡಿ, ಸರಿನಾ? ನಿಮಗೆ ಅವ್ರ ಮುಖ ಮರ್ತೋಗುತ್ತಾ, ಇಲ್ಲ ಬೇರೆ ಬೇರೆಯವ್ರ ಮಧ್ಯದಲ್ಲಿ ಬೇರೆ ರಿಲೇಷನ್ಗಳು, ಅಣ್ಣ ತಮ್ಮ ಅಕ್ಕ ತಂಗಿರಾರು ತ ನಿಮ್ಮ ಇಮ್ಯಾಜಿನೇಷನಲ್ಲಿ ಬಂದರೆ ನೀವು ಆ ರೀತಿಯಲ್ಲಿ ಬರದೇ ಇರೋ ಹಾಗೆ ನೀವು ಮಾಡಬೇಕು. ಬರೀ ಅವ್ರು ಮಾತ್ರ ನಿಮಗೆ ಕಾಣಿಸ್ಬೇಕು, ನೀವು ಅವ್ರ ಜೊತೆಲಿ ಮಾತಾಡೋದು ಮಾತ್ರನೇ ನಿಮ್ಮ ವಿಜುವಲೈಸೇಷನಲ್ಲಿ ಇರಬೇಕು, ಸರಿನಾ? ನೀವಿಬ್ಬರು ಮಾತ್ರನೇ ನೀವು ಇರಬೇಕು. ನೀವು ಅದರ ಆ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡು ನೀವು ಮಂತ್ರವನ್ನು ನೀವು ಭಕ್ತಿಯಿಂದ ಪಠನೆ ಮಾಡ್ತೀರಲ್ಲ, ಖಂಡಿತ ಈ ಮೂರು ಸೇರಿ ಇಮ್ಯಾಜಿನೇಷನ್ನ, ನಿಮ್ಮ ಶಕ್ತಿಯನ್ನು, ನೀವು ಏನು ಅಂದ್ಕೊಂಡಿರ್ತೀರ ಆ ವಿಷಯವನ್ನು ಸ್ಟ್ರಾಂಗಾಗಿ ನಡೆಸ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ, ಸರಿನಾ? ನಾನು ಈಗ ಮಂತ್ರವನ್ನು ಹೇಳ್ಕೊಡ್ತೀನಿ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಇಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ. ಸ್ನೇಹಿತರೆ, ಮಂತ್ರ ಹೀಗಿದೆ: ಓಂ ಕ್ಲೀಂ ಐಂ ಸೌ ಹ್ರೀಂ ಅಗ್ನಿಮೋಹಿ ಆತ್ಮವಶ್ಯಂ ಕಾಮಸ್ವರೂಪಿಣ್ಯೈ ನಮಃ ಸ್ವಾಹ. ಸರಿನಾ? ಈ ಮಂತ್ರವನ್ನು ನೀವು ನೂರ ಎಂಟು ಸಲ ಹೇಳ್ಬೋದು. ನೀವು ನಿಮ್ಮ ಕೈಲಿ ಆಯಿತು ಅಂತಂದರೆ ಖಂಡಿತ ಇದನ್ನು ಎರಡು ಮಾಲೆ ಅಂದರೆ ನೂರ ಎಂಟು ಪ್ಲಸ್ ನೂರ ಎಂಟು ಇನ್ನೂರ ಹದಿನಾರು ಸಲ ಹೇಳಿದ್ರೆ ತುಂಬ ಸ್ಟ್ರಾಂಗಾಗಿ ನಿಮ್ಮ ಬಿಲೀವ್, ನಿಮ್ಮ ಏನಿದೆ ನಿಮ್ಮ ಕೋರಿಕೆ ಅದು ಖಂಡಿತ ನಡೆಯುತ್ತೆ ಸ್ನೇಹಿತರೆ. ಎರಡು ಮಾಲೆ ಜಪಿಸೋಕೆ ಟ್ರೈ ಮಾಡಿ, ಸರಿನಾ? ಇನ್ನೂರ ಹದಿನಾರು ಸಲ ನೀವು ಜಪಿಸಿದ್ರೆ ನಿಮಗೆ ತುಂಬ ಸ್ಟ್ರಾಂಗಾಗಿ ರಿಸಲ್ಟ್ ಬರುತ್ತೆ, ಸರಿನಾ? ತುಂಬ Powerful Mantra, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ನಂಬಿಕೆಯಿಂದ ಶುರು ಮಾಡಿ, ಮಧ್ಯರಾತ್ರಿನಲ್ಲಿ ಶುರು ಮಾಡಿ. ಇದ್ರ ಜೊತೆಗೆ ಬೋನಸ್ ಟಿಪ್ಸ್ ಇದೆ, ಅದನ್ನು ಹೇಳ್ತೀನಿ. ತುಂಬ ತುಂಬ ಪವರ್ಫುಲ್ ಆಗಿರುತ್ತೆ, ಅದನ್ನು ಕೂಡ ನೀವು ಈ ತಂತ್ರದಲ್ಲಿ ಬಳಸ್ಕೋಬೋದು. ಇದ್ರೆ ನೀವು ಇನ್ನೂರ ಹದಿನಾರು ಸಲ, ನೂರ ಎಂಟು ಸಲ, ಇನ್ನೂರ ಹದಿನಾರು ಸಲ ಹೇಳಿದ್ಮೇಲೆ ನಾನು ಹೇಳ್ಕೊಡೋ ಈ ಮಾತನ್ನು ಮೂರು ಸಲ ನೀವು ಹೇಳ್ಕೋಬೇಕಾಗತ್ತೆ, ಸರಿನಾ? ಅದನ್ನು ಕೂಡ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈ ಶಬ್ದ ನಿನ್ನ ಮನಸ್ಸನ್ನು ಕದಡಲಿ, ನೀನು ನನ್ನ ಕಡೆ ಮರಳಿ ಬಾ, ಹಿಂದೇ ಬಾ, ಸರಿನಾ? ಈ ಮಾತನ್ನ ನೀವು ಮೂರು ಸಲ ಹೇಳಬೇಕಾಗತ್ತೆ, ಅವರನ್ನ ಕಲ್ಪನೆ ಮಾಡಿಕೊಂಡು. ಸ್ನೇಹಿತರೆ, ಈ ತಂತ್ರವನ್ನು ನೀವು ಮಾಡಬೇಕಾದ್ರೆ ಈ ನಿಯಮಗಳನ್ನು ನೀವು ಪಾಲಿಸಲೇಬೇಕು. ಸ್ನೇಹಿತರೆ, ನಿಯಮಗಳು ಏನು ಅಂತಂದರೆ, ನೀವು ಶುದ್ಧ ಉದ್ದೇಶಕ್ಕೆ, ಸರಿನಾ, ಒಳ್ಳೆ ಉದ್ದೇಶಕ್ಕೆ ಮಾತ್ರ ನೀವು ಇದನ್ನು ಮಾಡಬೇಕು, ಸರಿನಾ? ನಿಮ್ಮ ಪ್ರೀತಿ ನಿರ್ಮಲವಾಗಿರಬೇಕು. ನೀವು ಅವರಿಗೋಸ್ಕರ ಪ್ರೇಮದ ದಾಸನಾಗಿ ನೀವು ಈ ಮಂತ್ರವನ್ನು ಪಠಿಸ್ಬೇಕು. ಎರಡನೇದಾಗಿ, ಮದುವೆ ಆಗಿರೋರ್ಗೆ ತೊಂದರೆ ಕೊಡೋಕ್ಕೆ ಮಾಡಬೇಡಿ, ಸರಿನಾ? ಯಾರೋ ಮದುವೆ ಆಗಿರ್ತಾರೆ, ಇನ್ಯಾರನ್ನೋ ನೀವು ಇಷ್ಟಪಟ್ಟಿರ್ತೀರಾ, ಅವರ ಪ್ರೀತಿ ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ನೀವು ನಿಜವಾಗ್ಲೂ ಇಷ್ಟಪಟ್ಟಿದ್ರು ಅಂಥವ್ರ ಜೀವನದಲ್ಲಿ ನಾವು ಹೆಜ್ಜೆ ಹಾಕೋಕ್ಕೆ, ಸರಿನಾ, ಅಂಥವ್ರ ಜೀವನನ ಹಾಳು ಮಾಡೋಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇರಲ್ಲ. ಅಂಥವ್ರಿಗೋಸ್ಕರ ನೀವು ಮಾಡೋಕೆ ಹೋಗ್ಬೇಡಿ. ಈಗ ನೀವು ಧ್ಯಾನನೇ ಮಾಡ್ತೀನಿ ಅಂದ್ಕೊಂಡ್ರು ಅವರ ಸಿಚುವೇಷನಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ. ಅವ್ರ ಹೆಂಡತಿ ಜೊತೆಲಿ ಅವ್ರು ಇರ್ತಾರೆ, ಅವರ ಇಬ್ಬರ ಆತ್ಮ ಸೇರಿರುತ್ತೆ, ಸರಿನಾ? ಗಂಡ ಹೆಂಡತಿ ಆತ್ಮ ಜೊತೆಲಿರೋದ್ರಿಂದ ಹೊಂದಾಣಿಕೆ ಆಗಿರುತ್ತೆ. ನೀವೇನಾದರೂ ಮೂರನೇ ವ್ಯಕ್ತಿಯಾಗಿ ನಿಂತ್ಕೊಂಡು ಇನ್ನೊಬ್ರಿಗೋಸ್ಕರ ನೀವು ಇದನ್ನು ಮಾಡಿದ್ರೆ ಖಂಡಿತ ಅದು ಪ್ರಯೋಜನಕ್ಕೆ ಬರೋದಿಲ್ಲ, ಬೇರೆ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಖಂಡಿತ ಅಂಥ ಕೆಲಸಕ್ಕೆ ನೀವು ಮಾಡೋಕೆ ಹೋಗ್ಬೇಡಿ. ಇದು ಒಂದು ಸತಿಗೆ ಒಬ್ಬ ವ್ಯಕ್ತಿಗೆ ಮಾತ್ರನೇ ನೀವು ತಂತ್ರ ಮಂತ್ರವನ್ನು ಜಪಿಸಬೇಕು, ಒಬ್ಬ ವ್ಯಕ್ತಿಗೋಸ್ಕರ ಮಾತ್ರ, ಬೇರೆ ಬೇರೆ ವ್ಯಕ್ತಿಗಳಿಗೆ ನೀವು ಮಾಡೋಕೆ ಹೋಗ್ಬೇಡಿ. ಜೊತೆಗೆ ನೀವು ಪ್ರತಿದಿನ ಒಂದೇ ಟೈಮ್ಗೆ ಕೂತ್ಕೊಂಡು ಮಾಡಬೇಕು, ಸರಿನಾ? ಇವತ್ತೊಂದು ಟೈಮು ನಾಳೆ ಒಂದು ಟೈಮು ಮಾಡೋಕೆ ಹೋಗ್ಬೇಡಿ. ಪ್ರತಿದಿನ ಸೇಮ್ ಟೈಮಲ್ಲಿ ನೀವು ಜಪ ಶುರು ಮಾಡೋದ್ರಿಂದ ನಿಮಗೆ ನಿಮ್ಮ ಪೂಜೆಗೆ, ನಿಮ್ಮ ಜಪ ಶಕ್ತಿಗೆ ತುಂಬ ಪವರ್ಫುಲ್ ಆಗಿರುತ್ತೆ. ನಿಮ್ಮ ಇಚ್ಛೆ ಅಷ್ಟೇ ಬೇಗ ಈಡೇರುತ್ತೆ. ಇನ್ನು ಮಂತ್ರ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂದರೆ, ನಿಮ್ಮ ಶ್ರದ್ಧೆ, ವಿಜುವಲೈಸೇಷನ್ನು, ನಿಮ್ಮ ಎನರ್ಜಿ, ಮಂತ್ರಶಕ್ತಿ ಕರೆಕ್ಟಾಗಿತ್ತು ಅಂತಂದರೆ ನಿಮಗೆ ನೀವು ಜಪ ಮಾಡಿದ ಮೂರು ಗಂಟೆಯಿಂದನೇ ಮೂರು ದಿನದ ಒಳಗೆ ರಿಸಲ್ಟ್ ಬರುತ್ತೆ, ಸರಿನಾ? ಬೈ ಚಾನ್ಸ್ ನೀವೇನಾದರೂ ನಿಮ್ಮ ಜಪದಲ್ಲಿ ತಪ್ಪು ಮಾಡಿದರೆ ಅಥವಾ ವಿಜುವಲೈಸೇಷನಲ್ಲಿ ಮಿಸ್ಟೇಕ್ ಏನಾದ್ರು ನೀವು ಮಾಡಿತ್ತು ಅಂತಂದರೆ ಮಿನಿಮಮ್ ಏಳರಿಂದ ಹನ್ನೊಂದು ದಿನದವರೆಗೆ ರಿಸಲ್ಟ್ ಬರುತ್ತೆ. ಒಟ್ನಲ್ಲಿ ಬಂದೇ ಬರುತ್ತೆ, ಸರಿನಾ? ಲೇಟ್ ಆದರೂ ಲೇಟೆಸ್ಟಾಗಿ ಬರುತ್ತೆ ಅಂತಾರಲ್ಲ ಹಾಗೆ, ಸರಿನಾ? ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಹೋಗುತ್ತೆ, ಅವ್ರಿಗೆ ಗಿಲ್ಟಿ ಶುರು ಆಗುತ್ತೆ, ಬೇಜಾರಾಗುತ್ತೆ, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನ ನೋಡಬೇಕು, ನಿಮ್ಗೆ ಫೋನ್ ಮಾಡಬೇಕು ಅಂತ ಹುಚ್ಚು ಕಲ್ಪನೆಗಳು ಶುರು ಆಗುತ್ತೆ. ಏನೋ ಒಂಥರ ತಳಲಾಟ ತೊಳಲಾಟ ಅಂತಾರಲ್ಲ, ಮನಸ್ಸಲ್ಲಿ ನೆಮ್ಮದಿ ಇರಲ್ಲ, ಟೆನ್ಷನ್ ಇರುತ್ತೆ. ಆ ರೀತಿ ಫೀಲಿಂಗ್ ಅಂತೂ ಅವರು ಅನುಭವಿಸೇ ಅನುಭವಿಸ್ತಾರೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ರಿಸಲ್ಟ್ ಬಂದೇ ಬರುತ್ತೆ, ಸರಿನಾ ಸ್ನೇಹಿತರೆ? ಇವಾಗ ನಾನು ಮೂರು ಬೋನಸ್ ಟಿಪ್ಸನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ, ಇದನ್ನು ಫಾಲೋ ಮಾಡಿ ಇದ್ರ ಜೊತೆಗೆ, ಸರಿನಾ ಸ್ನೇಹಿತರೆ? ಮೊದಲನೇದು ಪಿಲ್ಲೋ ತಂತ್ರ. ಪಿಲ್ಲೋ ತಂತ್ರ ಅಂದರೆ ಏನು? ಪಿಲ್ಲೋ ತಂತ್ರ ಅಂದರೆ ನೀವು ಬರ್ದಿರ್ತೀರಲ್ವಾ ಒಂದು ಪೇಪರಲ್ಲಿ, ಬಿಳಿ ಪೇಪರಲ್ಲಿ ನೀವು ಈ ಮಂತ್ರವನ್ನು ಬರೀರಿ. ಇವಾಗ ಹೇಳ್ಕೊಟ್ಟಿದ್ನಲ್ಲ, ಆ ಮಂತ್ರವನ್ನು ಬರೆದ್ಬಿಟ್ಟು ನೀವು ಮಲ್ಕೊಳ್ಳೋ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ, ಸರಿನಾ? ನೀವು Visualization ಮಾಡ್ಕೊತ, ನೀವು ಅವರ ಬಗ್ಗೆ ಯೋಚನೆ ಮಾಡ್ತಾ, ಸರಿನಾ, ನೀವು ಮಲ್ಕೊಳ್ಳೋದ್ರಿಂದ ಖಂಡಿತ ಅವರ ಆತ್ಮಕ್ಕೆ ಸಿಗ್ನಲ್ಲು ಬೇಗ ಹೋಗಿ ತಲುಪತ್ತೆ, ನಿಮ್ಮ ಇಚ್ಛೆ ಈಡೇರುತ್ತೆ, ಸರಿನಾ? ಎರಡು ಎರಡನೇದು ಧ್ವನಿತಂತ್ರ. ಇದು ಹೇಗಂತಂದರೆ, ನೀವು ಈ ಮಂತ್ರವನ್ನು ಈ ಮಂತ್ರನ ಜಪ ಮಾಡ್ತಿರಲ್ಲ, ಈ ಮಂತ್ರವನ್ನು ನೀವು ನಿಮ್ಮ ವಾಯ್ಸಲ್ಲಿ ಜಪ ಮಾಡಬೇಕು, ನೂರ ಎಂಟು ಸಲ ಹೇಳಬೇಕು, ರೆಕಾರ್ಡ್ ಮಾಡಬೇಕು, ಸರಿನಾ? ನಿಮ್ಮ ಧ್ವನಿಯನ್ನು ರೆಕಾರ್ಡ್ ಮಾಡಿಕೊಂಡು ನೀವು ಯಾವಾಗಲೂ ಕೇಳ್ತಾ ಇರ್ಬೇಕು. ಅದನ್ನ ಕೇಳಿಕೊಂಡು Visualization ಮಾಡ್ಕೊತಾ ಇರಬೇಕು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಫ್ರೀ ಆದಾಗೆಲ್ಲ, ಸರಿನಾ? ಫ್ರೀ ಆದಾಗೆಲ್ಲ ನೀವು ಈ ಚಿಕ್ಕ ಕೆಲಸವನ್ನು ಮಾಡ್ತಾ ಇರಬೇಕು, ಸರಿನಾ? ಈ ಥರ ಮಾಡೋದ್ರಿಂದ ಕೂಡ ತುಂಬ ಪವರ್ಫುಲ್ಲಾಗಿ ನಿಮ್ಮ ಇಚ್ಛೆ ಈಡೇರುತ್ತೆ, ಸರಿನಾ? ನೀವು ಏನು ಅಂದ್ಕೊಂಡಿರ್ತೀರ ಅದು ನಡಿಬೇಕು ಅಂತಂದರೆ ನೀವು ಈ ಧ್ವನಿ ತಂತ್ರವನ್ನು ಕೂಡ ಬಳಸ್ಕೋಬೇಕು, ಸರಿನಾ? ಸುಮ್ಮನೆ ಹೆಡ್ಫೋನ್ ಹಾಕ್ಕೊಂಡು ಕೇಳೋದು ಜಾಸ್ತಿ ಇದೆ ಅಲ್ವಾ? ಸುಮ್ಮನೆ ಸಾಂಗು ಅದು ಇದು ಕೇಳೋ ಬದಲು ನೀವು ಏನೇ ಕೆಲಸ ಮಾಡ್ತಿರಲಿ, ಈ ಹೆಡ್ಫೋನ್ ಹಾಕ್ಕೊಂಡು ನೀವು ನಿಮ್ಮ ಮಂತ್ರವನ್ನು ನಿಮ್ಮ ವಾಯ್ಸಲ್ಲೇ ಕೇಳ್ತಾ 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 Visualization ಮಾಡ್ತಾ ಇರಿ. Visualization ನ ಮಾಡಿಕೊಂಡು ನೀವು ಫೀಲ್ ಮಾಡ್ತಾಯಿರಿ. ಖಂಡಿತ ನೀವು ನಿಮ್ಮ ಅವರ ಆತ್ಮಕ್ಕೆ ಸಿಗ್ನಲನ್ನು ಬೇಗ ಕಳಿಸ್ಬೋದು, ನಿಮ್ಮ ಇಚ್ಛೆನ ಈಡೇರಿಸ್ಕೋಬೋದು. ಮೂರನೇ ತಂತ್ರ ಕನಸಿನ ತಂತ್ರ. ಕನಸಿನ ತಂತ್ರ ಅಂದರೆ ಏನು? ನೀವು ನಿಮ್ಮ ಇಚ್ಛಾಪೂರ್ವಕವಾಗಿ ನೀವು ಅವರ ಮನಸ್ಸಿಗೆ, ಅವರ ಹೃದಯಕ್ಕೆ, ಅವರ ಆತ್ಮಕ್ಕೆ ಸಿಗ್ನಲನ್ನು ಕಳಿಸೋದು, ಸರಿನಾ? ಹೇಗೆ ಅಂತಂದರೆ, ನೀವು ಮಲ್ಕೊಳ್ಳೋಕ್ಕೂ ಮುಂಚೆ ಹದಿನೈದು ನಿಮಿಷ ಮುಂಚೆನೇ ನೀವು Visualization ಮಾಡಬೇಕು. ನೀವು ಅವ್ರ ಮುಂದೆ ನಿಂತ್ಕೊಂಡು ಅವ್ರ ಜೊತೆ ಮಾತಾಡ್ತಾ ಇದ್ದೀರಾ, ಅವ್ರನ್ನ ನೋಡ್ತಾ ಇದ್ದೀರಾ, ಅವ್ರ ಕೈ ಹಿಡ್ಕೊಂಡಿದ್ದೀರಾ, ಈ ಥರ ನೀವು ಫೀಲ್ ಮಾಡ್ಕೋಬೇಕು. ನೀವು ಫೀಲ್ ಮಾಡಿಕೊಂಡು Visualization ಮಾಡ್ತಾ ಇರಬೇಕು. ನೀವು ಮಾಡ್ಕೊತ ನೀವು ಒಂದು ಮಾತನ್ನು ಹೇಳಿ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನೀನು ನನ್ನ ತುಂಬ ಪ್ರೀತಿಸ್ತಾ ಇದೆಯಾ, ನನ್ನ ಮನಸ್ಸಿನ ಭಾವನೆ ನಿನಗೆ ಅರ್ಥ ಆಗ್ತಾ ಇದೆ, ನೀನು ನನ್ನ ಜೀವನಕ್ಕೆ ಇವತ್ತೇ ಬಾ, ಇವತ್ತೇ ನಿನ್ನ ಜೀವನಕ್ಕೆ ಮರಳಿ ಬಾ, ಹಿಂದೆ ಬಾ ಅಂತ ನೀವು ಹೇಳ್ಕೊತಾ ಇರಬೇಕು, ಸರಿನಾ? ಹೇಳ್ಕೊಂಡು ನೀವು Visualization ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ಳಿ, ಸರಿನಾ? ಅದು ಕೂಡ ಅವರ ಆತ್ಮಕ್ಕೆ ಬೇಗ ಸಿಗ್ನಲ್ ಹೋಗಿ ಸೇರುತ್ತೆ, ಅವರ ಮನಸ್ಸಿಗೆ, ಅವರ ಹೃದಯಕ್ಕೆ ಬೇಗ ಮುಟ್ಟತ್ತೆ. ಖಂಡಿತ ನೀವು ಇದನ್ನ ಮಾಡ್ತಾ, ಸರಿನಾ, ಕನಸಿನ ತಂತ್ರದಲ್ಲಿ Visualization ಮಾಡಿದ್ಮೇಲೆ ನೀವು ಮಲ್ಕೊಳ್ಳೋಕ್ಕೂ ಮುಂಚೆ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಸರಿನಾ? ಸ್ವಪ್ನ ಮಂತ್ರ, ಸರಿನಾ? ಸ್ವಪ್ನ ಮಂತ್ರವನ್ನು ಇಪ್ಪತ್ತೊಂದು ಸಲ, ಐವತ್ನಾಲ್ಕು ಸಲ, ಯಾ ಎಷ್ಟು ಟೈಮ್ ಆಗುತ್ತೆ ಅಷ್ಟು ಟೈಮು ನೀವು ಅದನ್ನು ಹೇಳಿಬಿಟ್ಟು ಆಮೇಲೆ ಮಲ್ಕೋಬೇಕಾಗತ್ತೆ. ಆ ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಸ್ವಪ್ನ ದೀಪಾಯ ಮೋಹಿತಾಯ ಸ್ವಪ್ನ ಮಂದಿರಾಯ ಸ್ವಾಹ. ಸ್ನೇಹಿತರೆ, ಈ ಮಂತ್ರ ತುಂಬ ಈಸಿನೇ ಇದೆ, ಕನಸಿನ ಮಂತ್ರ. ನೀವು ಅವ್ರ ಕನಸಲ್ಲಿ ಹೋಗ್ಲೇಬೇಕಾ? ಕನಸಲ್ಲಿ ಹೋಗ್ಬೇಕು ಅಂತಂದರೆ ನೀವು ಈ ಮಂತ್ರವನ್ನು ಪ್ರಾಕ್ಟೀಸ್ ಮಾಡಿ ಹೇಳಿ, ಆಯಿತಾ? ಭಕ್ತಿಯಿಂದ ಹೇಳಿ. ಅವರ ಮನಸ್ಸಲ್ಲಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಭಾವನೆ, ಆಸೆ ಏನಿದೆ ಅದನ್ನು ನೀವು ಇಮ್ಯಾಜಿನೇಷನ್ ಮಾಡ್ಕೊತ ಹೇಳಿ, ಸರಿನಾ? ನೀವು ಅವ್ರ ಕನಸಿಗೆ ಖಂಡಿತ ಹೋಗ್ಬೋದು. ಸ್ನೇಹಿತರೆ, ನೀವು ಇದನ್ನು ಮಾಡಿಬಿಟ್ಟು ನೀವು ಮಲ್ಕೊಳ್ಳೋದ್ರಿಂದ ನಿಮ್ಮ ಆತ್ಮ, ನಿಮ್ಮ ಎನರ್ಜಿ ಅವ್ರಿಗೆ ಸಿಗ್ನಲನ್ನು ಕಳಿಸುತ್ತೆ, ಅವರ ಆತ್ಮಕ್ಕೆ ಸಿಗ್ನಲ್ಲು ಹೋಗಿ ತಲುಪುತ್ತೆ, ಸರಿನಾ? ನಿಮ್ಮನ್ನು ಅವರು ಬೇಗ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಸಮಯ ಕಳಿಬೇಕು, ನಿಮ್ಮನ್ನ ಇಷ್ಟಪಡಬೇಕು, ಈ ರೀತಿನಲ್ಲಿ ಅವರ ಮನಸ್ಸಿಗೆ ಭಾವನೆ ಖಂಡಿತ ತಲುಪುತ್ತೆ.
ಸರಿನಾ? ಇದನ್ನು ನೀವು ಖಂಡಿತ ಮಿಸ್ ಮಾಡ್ಕೋಬೇಡಿ. ಒನ್ ಸೈಡ್ ಲವರ್ಸ್ಗಳು ಕೂಡ ನೀವು ಇದನ್ನು ಪ್ರಯತ್ನ ಮಾಡಿ. ದೂರ ಆಗಿರೋರು, ಜಗಳ ಆಡಿರೋರು, ಗಂಡ ಹೆಂಡ್ತಿರೋ ಯಾರು ಬೇಕಾದರೂ ಸರಿ, ಇದನ್ನೆಲ್ಲ ನೀವು ಪ್ರಯತ್ನ ಮಾಡಿ. ರಿಸಲ್ಟನ್ನು ನನಗೆ ಹೇಳೋದನ್ನು ಮರಿಬಾರ್ದು, ಸರಿನಾ? ಸುಮ್ಮನೆ ಆಗ್ಬಿಡ್ತೀರಲ್ಲ, ನೋಡ್ಕೊಂಡು ನೋಡ್ಕೊಂಡು ಕೇಳ್ಕೊಂಡು ಸುಮ್ಮನೆ ಆಗ್ಬಿಡ್ತೀರ. ಸ್ಕೂಲ್ಗೆ ಹೋಗ್ಬಿಟ್ಟು ಪಾಠ ಕೇಳ್ಬಿಟ್ಟು ನಾಳೆ ಓದೋಣ ಬಿಡು ಅಂದ್ಬಿಟ್ಟು ಬಂದು ಮಲ್ಕೊಂಡ್ಬಿಡ್ತೀರಲ್ಲ ಮನೆಗೆ ಬಂದು, ಹಂಗೆ ಅನ್ಕೋಬೇಡಿ, ಆಯಿತಾ? ಹಂಗೆ ಮಾಡಬೇಡಿ, ಕೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಡಿ. ನೀವು ಏನೇ ಮಾಡಲಿ ಶ್ರದ್ಧೆಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ. ರಿಸಲ್ಟನ್ನು ನಾನು ಕೇಳಲೇಬೇಕು. ನಿಮ್ಮ ರಿಸಲ್ಟ್ ಏನಿದೆಯೋ ನಾನು ತಿಳ್ಕೊಳ್ಳೋಕ್ಕೆ ನಾನು ಕಾತರದಿಂದ ಕಾಯ್ತಾ ಇರ್ತೀನಿ. ಸ್ನೇಹಿತರೆ, ನಿಮಗೆ ನಿಮ್ಮ ಲೈಫಲ್ಲಿ ಏನಾದರೂ ಬೇರೆ ರೀತಿಯ ಸಮಸ್ಯೆಗಳಿತ್ತು, ತುಂಬಾ ಸಮಸ್ಯೆ ತೊಂದರೆ ಇತ್ತು ಅಂತಂದರೆ ನೀವು ನನ್ನ ಇನ್ಸ್ಟಾಗ್ರಾಮಿಗೆ ಬಂದು, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇನ್ಸ್ಟಾಗ್ರಾಮಿಗೆ ಬಂದು ಡ್ಯಾಮ್ ಮಾಡಿ, ನಾನು ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ, ಸರಿನಾ? ನಾನು ರೆಸ್ಪಾನ್ಸ್ ಮಾಡಿದೆ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ನನಗೆ ಕಾಲ್ ಮಾಡೋಂಗಿಲ್ಲ. ನನಗೂ ತುಂಬ ಕೆಲಸಗಳಿರ್ತವೆ, ಪರ್ಸ್ನಲ್ ಕೆಲಸಗಳು, ಮನೆ ಕೆಲಸ ಎಲ್ಲ ಇರುತ್ತೆ. ಖಂಡಿತ ನಾನು ಫ್ರೀ ಆದಾಗ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಸರಿನಾ? ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಮತ್ತು ನಿಮ್ಮ ಅನುಭವನ ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.